ವೀಕ್ಷಕರಿಗೆಲ್ಲ ನಮಸ್ಕಾರ, ಸ್ವಯಂ ಕಲಿಕೆ ಅಭಿಮಾನಿಗಳಿಗೆ ಸ್ವಾಗತ. Welcome to the family, welcome to Anu Swayam Kalike ನೋಡಿ ಕಲಿ. ಸ್ನೇಹಿತರೆ, ಇವತ್ತೊಂದಿನ ಬಿಗ್ ಗಡ್ಬಡ್ ಅಥವಾ ರಾಯಲ್ ಗಡ್ಬಡ್ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಯೂಶಲಿ ಹೊರಗಡೆ ಎಲ್ಲ ಹೋದರೆ ಗಡ್ಬಡ್ ಮಿನಿಮಮ್ ಒಂದು 100 ರುಪೀಸ್ ತನಕನೂ ಇರುತ್ತೆ. ಬನ್ನಿ, ಮಾಡ್ಲಿಕ್ಕೆ ಬೇಕಾಗಿರೋಂಥ ವಸ್ತುಗಳು: ಟೂಟಿ ಫ್ರೂಟಿ ತೆಗೆದುಕೊಂಡಿದ್ದೀನಿ, ಖರ್ಜೂರ, ಒಣ ಖರ್ಜೂರನ ನೀಟಾಗಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ನಂತರ ಒಣ ದ್ರಾಕ್ಷಿ, ಬಾದಾಮಿನ ಕುಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಗೋಡಂಬಿನೂ ಅಷ್ಟೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜಲ್ಲಿ ಇದು ಸಿಗತ್ತೆ, ಇದ್ರ ರೆಸಿಪಿನ ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇಲ್ಲಿ ನಾನು 5 ತರಹದ ಐಸ್ ಕ್ರೀಮ್ಗಳನ್ನು ಇಟ್ಕೊಂಡಿದ್ದೀನಿ. ಆನಂತರ ಸ್ಟ್ರಾಬೆರಿ ಸಿರಪ್ ಅಥವಾ ಕ್ರಷ್ ಅಂತ ಹೇಳ್ತಾರೆ, ಇದನ್ನು ಇಟ್ಕೊಂಡಿದ್ದೀನಿ. ಐಸ್ ಕ್ರೀಮ್ ಮಾಡೋ ರೆಸಿಪಿನ ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬಿಟ್ಟಿರ್ತೀನಿ, ಚೆಕ್ ಮಾಡ್ಕೋಬೋದು. ಮೊದಲನೇದಾಗಿ ನಾನಿಲ್ಲಿ ಸ್ಟ್ರಾಬೆರಿ ರಸ ಹಾಕ್ಕೊಳ್ತಾ ಇದ್ದೀನಿ. ಸ್ಟ್ರಾಬೆರಿ ಕ್ರಷ್ ಅಥವಾ ಸ್ಟ್ರಾಬೆರಿ ಸಿರಪ್ ಅಂತ ಕೂಡ ಕರೀತಾರೆ ಇದನ್ನು. ಈ ರೀತಿ ಸ್ವಲ್ಪ ಡಿಸೈನಾಗಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಇಲ್ಲ ನಾರ್ಮಲಿ ಹಾಗೆ ಹಾಕಿದ್ರೂ ಕೂಡ ನಡೆಯುತ್ತೆ ಅಂದರೂ ತೊಂದರೆ ಇಲ್ಲ. ಆ ನಂತರ ನಾನಿದಕ್ಕೆ ಜಲ್ಲಿ ತುಂಬ ಸುಲಭವಾಗಿ ಮನೇಲೇ ಮಾಡ್ಕೋಬೋದು. ಈಗ ಡ್ರೈ ಫ್ರೂಟ್ಸ್ಗಳು, ನಿಮಗೆ ಯಾವ ಯಾವ ಡ್ರೈ ಫ್ರೂಟ್ಸ್ಗಳು ಬೇಕು ಆ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಹಾಕ್ಕೊಳ್ಳಿ. ಆದಷ್ಟು ಡ್ರೈ ಫ್ರೂಟ್ಸ್ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನೋಡಿ, ದ್ರಾಕ್ಷಿ ಕೂಡ ಹಾಕ್ಕೊಳ್ತಾ ಇದ್ದೀನಿ.
ಈಗ ಒಂದು ಬೌಲ್ಗೆ ನೀರಿಟ್ಕೊಂಡು ಅದಕ್ಕೆ ಸ್ಕೂಪರ್ನ, ಐಸ್ ಕ್ರೀಮ್ ಸ್ಕೂಪರ್ನ ಹಚ್ಕೋಬೇಕಾಗತ್ತೆ. ಈಗ ನೋಡಿ, ನಿಮ್ಗೆ ಯಾವ್ಯಾವ ಫ್ಲೇವರ್ ಬೇಕು one by one one by one ಹಾಕ್ಕೊಳ್ತಾ ಇರಿ. ಈ ಬೇಸಿಗೆ ಕಾಲ ಆಗಿರೋದ್ರಿಂದ ನೀವು ಬೇಗನೆ ಹಾಕಬೇಕಾಗತ್ತೆ, ಇಲ್ಲ ಅಂತಂದರೆ ಐಸ್ ಕ್ರೀಮ್ ಮೆಲ್ಟ್ ಆಗಿಬಿಡುತ್ತೆ. ಸೊ ಈಗ ನಾನು ಯಾವ್ಯಾವ ಫ್ಲೇವರ್ ಇದೆ ಆ ಫ್ಲೇವರ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಸೆಕೆಂಡು. ಆನಂತರ ಈಗ ಥರ್ಡ್ ಫ್ಲೇವರ್ನ ಹಾಕ್ಕೊಳ್ತಾ ಇದ್ದೀನಿ, ಬ್ಲ್ಯಾಕ್ ಕರೆಂಟು. ಥರ್ಡ್ ಫ್ಲೇವರ್ ಆಯಿತು. ಈಗ ಫೋರ್ತ್ ಫ್ಲೇವರ್ ಮ್ಯಾಂಗೋ ಫ್ಲೇವರ್ ಹಾಕ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ನಾನು ಹೇಳ್ದಾಗೆ ಎರಡು ಥರ ಗಡ್ಬಡ್ ಕೊಡ್ತಾರೆ, ಒಂದು ರಾಯಲ್ ಗಡ್ಬಡ್ಡು ಮತ್ತು ನಾರ್ಮಲ್ ಗಡ್ಬಡ್ಡು, ಅಂದರೆ ಸ್ಪೆಷಲ್ ಗಡ್ಬಡ್ಡು. ಈ ರಾಯಲ್ ಗಡ್ಬಡ್ಗಾದರೆ ಎರಡು ಐಸ್ ಕ್ರೀಮ್ ಹಾಕಿದ ನಂತರ ಇಮಿಡಿಯೇಟು ಡ್ರೈ ಫ್ರೂಟ್ಸ್ ಹಾಕ್ತಾರೆ. ಮತ್ತು ಈವನ್ ಸ್ವಲ್ಪ ಚಾಪ್ ಮಾಡಿರೋಂಥ ಯಾವುದಾದ್ರೂ ಕೆಲವೊಂದು ಫ್ರೂಟ್ಸ್ ಕೂಡ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ನಾನು ಎಲ್ಲ ಸ್ವಲ್ಪ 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 ಡ್ರೈ ಫ್ರೂಟ್ಸು, ಟೂಟಿ ಫ್ರೂಟಿ ಎಲ್ಲ, ಜಲ್ಲಿ ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಈಗ ಲಾಸ್ಟು ಪಿಸ್ತಾ ಫ್ಲೇವರ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಹಾಕ್ತಾ ಇದ್ದೀನಿ. ನೋಡಿ, ಮೇಲ್ಗಡೆ ಈ ರೀತಿ ಪ್ಲೇಸ್ ಮಾಡ್ಕೋಬೇಕು. ಸೊ ಬೀಳದ ಹಾಗೆ ಸ್ವಲ್ಪ ಮೇಲ್ಗಡೆ ಈ ರೀತಿ ಕುಟ್ಬಿಡಿ. ಆನಂತರ ಈಗ ಮೇಲ್ಗಡೆ ಒಂದು ಟ್ರಿಪ್ ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ಕೊಳ್ಳಿ. ಇದೇನಿದು, ಇದು ನಾರ್ಮಲ್ ಅಥವಾ ಸ್ಪೆಷಲ್ ಗಡ್ಬಡ್ಡು. ಈಗ ರಾಯಲ್ ಗಡ್ಬಡ್ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈಗ ನಾನೀಗ ಆಲ್ರೆಡಿ ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿ ಮತ್ತು ಸ್ಟ್ರಾಬೆರಿ ಕೂಡ ಹಾಕ್ಕೊಂಡಿದ್ದೀನಿ. ಸ್ಟ್ರಾಬೆರಿ ಕ್ರಷ್ ಅಂತ ಏನು ಹೇಳ್ತೀವಿ. ಈಗ one by one one by one ನಿಮ್ಗೆ ಯಾವ್ಯಾವ ಫ್ಲೇವರ್ ಬೇಕು ಆ ಫ್ಲೇವರ್ ಹಾಕ್ಕೊಳ್ತಾ ಹೋಗೋಣ. ಎರಡು ಫ್ಲೇವರ್ ಆದ ತಕ್ಷಣ ಇಮಿಡಿಯೇಟು ಡ್ರೈ ಫ್ರೂಟ್ಸ್ನ ಹಾಕೋಬೇಕಾಗತ್ತೆ. ಸೊ ಇದು ರಾಯಲ್ ಫಲೂಡಾ ಅಥವಾ ರಾಯಲ್ ಗಡ್ಬಡ್ಡಲ್ಲಿ ಇದೊಂದು ಸ್ಪೆಷಲ್ಲು.
ನೀವು ಇದಕ್ಕೆ ಫಲೂಡಾ ಮಾಡ್ತೀನಿ ಅಂತ ಅಂದಾಗ ಸ್ವಲ್ಪ ಫಲೂಡಾ ಸಬ್ಜಾ ಸೀಡ್ಸ್ ಬರುತ್ತಲ್ಲ ಅದು ಮತ್ತು ಶಾವಿಗೆ ಸ್ವಲ್ಪ ಹಾಕಿಬಿಟ್ರೆ ಫಲೂಡಾ ಆಗಿಬಿಡತ್ತೆ. ಏನು ಅಂತ ಡಿಫ್ರೆನ್ಸ್ ಇರಲ್ಲ. ಬೇಕು ಅಂದರೆ ನೀವು ಅದನ್ನು ಕೇಳಿದ್ರೆ ನಾನು ನೆಕ್ಸ್ಟ್ ಮುಂದಿನ ಸಂಚಿಕೆಗಳಲ್ಲಿ ಅದನ್ನು ಕೂಡ ಹೇಳ್ಕೊಡ್ತಾ ಇದ್ದೀನಿ. ಈಗ ಸ್ಟ್ರಾಬೆರಿ ಅದು ಸಿರಪ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ನಾನೇನು ಮಾಡ್ತೀನಿ, ಈ ಡಿಪ್ ಮಾಡಿಬಿಟ್ಟು ಐಸ್ ಕ್ರೀಮ್ ಸ್ಕೂಪರ್ನ ಮತ್ತೆ ಉಳಿದಿರುವಂತಹ ಫ್ಲೇವರ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಹೊರಗಡೆ ಇದು ಮಿನಿಮಮ್ ಅಂತ ಅಂದರೂ 60 ರೂಪಾಯಿಂದ 70 ರೂಪಾಯಿ ಇದೆ. ನೀವು ಮನೇಲೇ ತಂದಿಟ್ಕೊಂಡ್ರೆ ಮಿನಿಮಮ್ ಅಂತ ಅಂದರೂ ಒಂದು 10 ಬೌಲ್ಗಳಷ್ಟು, 10 ಕಪ್ಗಳಷ್ಟು ಮಾಡ್ಕೋಬಹುದು. ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿ ಕೂಡ ಇರುತ್ತೆ. ಸೊ ಈಗ ನೋಡಿ, ಮತ್ತೆ ಹಾಕಿದ್ದಾಯಿತು. ಈಗ ನಾನೇನು ಮಾಡ್ತೀನಿ, ಮತ್ತೆ ಈ ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ಕೊಳ್ತೀನಿ. ಈ ಸ್ವಲ್ಪ ರಿಚ್ಚಾಗಿ ಬೇಕು ಅಂದರೆ ಈ ಪ್ರೊಸೀಜರ್ನ ಫಾಲೋ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದಾಗಂತೂ ಆಹಾ, ನೋಡ್ತಾ ಇದ್ದರೆ ತಿನ್ನಬೇಕು ಅಂತ ಅನ್ನಿಸ್ತಿದೆ ನನಗೆ, ಅಷ್ಟರ ಮಟ್ಟಿಗೆ ತುಂಬ ಇಷ್ಟ ಆಗುತ್ತೆ. ಈಗ ಫೈನಲಿ ವೈಟ್ ಕಲರ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಫೈನಲಿ ಇದನ್ನು ಹಾಕಿಬಿಟ್ಟು ಸ್ವಲ್ಪ ಮೇಲ್ಗಡೆ ಟುಟಿ ಫ್ರೂಟಿ, ಪಿಸ್ತಾ, ಬಾದಾಮು, ಖರ್ಜೂರ ಎಲ್ಲ ಅದರಿಂದ ಡೆಕೋರೇಟ್ ಮಾಡಿದ್ರೆ ಆಯಿತು. ನೋಡಿದ್ರಿ ಅಲ್ವಾ ಯಾವ ರೀತಿ ಸಿಂಪಲ್ಲಾಗಿ ಮನೇಲೇ ಗಡ್ಬಡ್ ಮತ್ತು ರಾಯಲ್ ಗಡ್ಬಡ್ ಎರಡನ್ನೂ ಮಾಡೋದು ಅಂತ. ಇವತ್ತು ನಾನು ಕೊಟ್ಟಂಥ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. ಮತ್ತಷ್ಟು ಈಸಿ ಹಾಗೂ ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀನಿ. Till then take care, bye, thanks for watching.